Shivamogga ದ ಅಶೋಕ್ ಸಿಗ್ನಲ್ನಲ್ಲಿ ನಿತ್ಯ ಸಮಸ್ಯೆ. ಒಂದೇ ಕಡೆ 2 ಸಿಗ್ನಲ್ ದಾಟಬೇಕು. ಒಂದು ಕಡೆ ಗ್ರೀನ್, ಮತ್ತೊಂದು ಕಡೆ ರೆಡ್. ಇದು Shivamogga ನಗರದ ಅಶೋಕ ಸಿಗ್ನಲ್. ಸದ್ಯ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿ ಗೊಂದಲಕ್ಕೀಡು ಮಾಡಿರುವ ಸಿಗ್ನಲ್ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಒಂದೇ ಕಡೆ 2 ಸಿಗ್ನಲ್ಗಳು ಇವೆ. ಒಂದು ಅಶೋಕ ವೃತ್ತದಲ್ಲಿ ಆದ್ರೆ ಮತ್ತೊಂದು ಮಿಳ್ಳಘಟ್ಟ ಸಿಗ್ನಲ್. ನಿತ್ಯ ಇಲ್ಲಿಂದ ಪಾಸಾಗಿ ಹೋಗೋದೇ ಜನರಿಗೆ ಹರಸಾಹಸವಾಗಿದೆ. ಹಲವಾರು ದಿನಗಳಿಂದ ಸಿಗ್ನಲ್ ಆರಂಭವಾಗಿದೆ. ಆದ್ರೆ ಸಿಗ್ನಲ್ನಿಂದ ಟ್ರಾಫಿಕ್ ಸಮಸ್ಯೆ ಸಹ ಉದ್ಭವಿಸಿದೆಯಾ ಅನ್ನೋ ಪ್ರಶ್ನೆ ಸಹ ಹುಟ್ಕೊಂಡಿದೆ. ಪೀಕ್ ಟೈಮ್ನಲ್ಲೂ ಸಹ ಈ 2 ವೃತ್ತದಲ್ಲಿ ಸಂಚಾರ ಸುಗಮವಾಗಿರುತ್ತೆ. ಆದ್ರೆ ಸಿಗ್ನಲ್ ಅಳವಡಿಕೆ ಮಾಡಿದ ನಂತರ ವಾಹನ ದಟ್ಟಣೆ ಉಂಟಾಗ್ತಾ ಇದೆ. ಬಿಎಚ್ ರಸ್ತೆ ಕಡೆಯಿಂದ ಮೆಗ್ಗಾನ್ ಕಡೆಗೆ ಹೋಗುವ ವೇಳೆ ಒಂದು ಕಡೆ ಗ್ರೀನ್ ಸಿಗ್ನಲ್ ಸಿಕ್ಕರೂ ಮತ್ತೊಂದು ಕಡೆ ರೆಡ್ ಸಿಗ್ನಲ್ ಸಿಗೋ ಸಾಧ್ಯತೆಯೇ ಹೆಚ್ಚಾಗಿರುತ್ತೆ. ಹಾಗಾಗಿ ಇದು ಅವೈಜ್ಞಾನಿಕ ಅಂತ ಜನರು ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಎಸ್ಪಿ ಮಿಥುನ್ ಕುಮಾರ್ ಪ್ರತಿಕ್ರಿಯೆ ನೀಡಿದ್ದು, ಪರ್ಯಾಯ ಮಾರ್ಗವಿಲ್ಲ, ಈ ಸಮಸ್ಯೆಗೆ ಪರಿಹಾರವಿದ್ರೆ ಬನ್ನಿ ಮಾತಾಡೋಣ ಅಂತಿದ್ದಾರೆ.
ಆಟೋಮೆಟಿಕ್ ಜನ್ರೇಷನ್ ಆಗುತ್ತಲ್ವ, ಅದನ್ನು ಒಂದ್ಸಲಿ ನಮ್ಮವ್ರು ಚೆಕ್ ಮಾಡಿ ಆಮೇಲೆ ಹಾಕ್ತಾರೆ. ಈಗ ಆ್ಯಂಬುಲೆನ್ಸಲ್ಲಿ ಬರ್ತದೆ ಅಥವಾ ನಮ್ಮ ವೆಹಿಕಲ್ಸನ್ನೇ ಒಂದೊಂದ್ಸಲಿ ಎಮರ್ಜೆನ್ಸಿನಲ್ಲಿ ಹೋಗುತ್ತೆ. ಅಂಥ ಟೈಮ್ನಲ್ಲೆಲ್ಲ ನಾವು ಹಾಕ್ಲಿಕ್ಕಾಗಲ್ಲ ಫೈನ್ಸ್ನ. ಒಂದೊಂದ್ಸಲಿ ಸಿಗ್ನಲ್ನ ನಾವೇ ಆಫ್ ಮಾಡ್ತೀವಿ ಈ ಥರ ಎಮರ್ಜೆನ್ಸಿ ಮೂಮೆಂಟ್ಸ್ ಏನಾದ್ರು ಇದ್ದಾಗ. ಸೊ ಅದು ಆಟೋಮೆಟಿಕ್ ಜನ್ರೇಷನ್ ಆಗುತ್ತೆ, ಅದು ಫೀಡ್ ಆಗುತ್ತೆ. ಬಟ್ ನಮ್ಮ ಸ್ಟಾಫ್ ಯಾರು ಇರ್ತಾರೆ, they will scrutinise it and then send. ಆ ರೀತಿ ಯಾವುದಾದ್ರೂ ಮಿಸ್ ಆಗಿ ಒಂದು ಆಗಿದೆ ಅಂತಂದರೆ ತೊಗೊಂಡು ಬನ್ನಿ, will check into it. But ನನ್ನ ಗಮನಕ್ಕೆ ಬಂದಿರೋ ಹಾಗೆ ಯಾವುದೂ ಆ ಥರ ಪ್ರಕರಣ ಆಗಿಲ್ಲ.
ಸರ್, ಅದರಲ್ಲಿ ಏನಾಗುತ್ತೆ, ಲಾಸ್ಟ್ ಅದು ಸೆಕೆಂಡ್ಸ್ ಬರ್ತಾ ಇಲ್ಲ ಇರೋದ್ರಿಂದ ಹೋಗ್ತಾ ಇರ್ತಾರೆ. ಅವಾಗ ಲಾಸ್ಟಿಗೆ ಎಂಡಲ್ಲಿ ಅವರಿಗೆ ಫೈನ್
ನೋಡಪ್ಪ, ಈಗ ಒಂದು ನಿಮಿಷ,
ಆಮೇಲೆ
ಬೀಳ್ತಾ ಇದೆ, ಗೊತ್ತಾಗ್ತಿಲ್ಲ
ಒಂದು ನಿಮಿಷ,
ಎಲ್ಲೋ ಎಲ್ಲೋ ಬಿದ್ದಾಗ ಮುಂದೆ ಪಾಸ್ ಆಗಿರ್ತಾರೆ, ಅರ್ಧ ಹೋಗಿರ್ತಾರೆ, ಹಿಂದೆ ಬರೋಕ್ಕಾಗಲ್ಲ, ಮುಂದೆ ಹೋಗೋಕ್ಕಾಗಲ್ಲ,
ಅವರಿಗೆ. ಕ್ರಾಸ್ ಆಗಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಅವ್ರಿಗೆ. ಅವಾಗ ಗ್ರೀನ್ ಇದ್ದಾಗ ಅದು ಗೊತ್ತಾಗುತ್ತೆ.
ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ.
ಆವಾಗ ಅದಕ್ಕೂ ಫೈನ್ ಬೀಳ್ತಾ ಇದೆ.
ಈಗ ಎಲ್ಲೋಗೆ ಕೆಲವೊಂದು ಸಿಗ್ನಲಲ್ಲಿ 5 ಸೆಕೆಂಡ್ಸ್ ಕೊಟ್ಟಿದ್ದೀವಿ, ಕೆಲವೊಂದು ಸಿಗ್ನಲ್ಸಲ್ಲಿ 6 ಸೆಕೆಂಡ್ಸ್ ಕೊಟ್ಟಿದ್ದೀವಿ. ಎಲ್ಲೋ ಇದೆ ಅಂತಂದರೆ ಏನು ಅರ್ಥ ಅದ್ರದ್ದು ಸಿಗ್ನಲ್ದು?
ಸರ್, ಈಗ
ನೀವೇನಾದರೂ ಕ್ರಾಸ್ ಆಗಿ ಮುಂದೆ ಹೋಗಿದ್ದೀರಿ ಅಂತಂದರೆ you pass. ಯಾವುದೇ ಸಿಗ್ನಲ್ಲು ಒಂದು ಎಂಡಿಂದ ಕ್ರಾಸ್ ಆಗಲಿಕ್ಕೆ it will not take more than 2 to 3 seconds.
ಅವರು ಅದಕ್ಕೂ ಹಾಕ್ತಿರಲ್ಲ ಫೈನು, ಅದಕ್ಕೂ ಹಾಕ್ತಿರಲ್ಲ.
ಒಂದು ನಿಮಿಷ, ಹಾಂ ಅಲ್ಲ ರೀ, ಅದನ್ನೇ let me complete, ಅದಕ್ಕೋಸ್ಕರ ಇರೋದು. ಬಟ್ ಅದಕ್ಕಿಂತ ಮುಂಚೆ ಏನಾದರೂ ನಾನು ಇನ್ನೇನು ಸಿಗ್ನಲ್ ಅಪ್ರೋಚ್ ಆಗ್ತಾ ಇದ್ದೀನಿ, ಅವಾಗ ಎಲ್ಲೋ ಬಿತ್ತು ಅಂತಂದರೆ I should stop the vehicle. ಅರ್ಥ ಆಯ್ತಲ್ಲ?
ಸರಿ, ಬಸ್ ಸ್ಟ್ಯಾಂಡ್ ಸಿಗ್ನಲ್ ಆ ಥರದ್ದೇ ಸಮಸ್ಯೆ.
ಮುಗಿಸ್ತೀನಪ್ಪ, ಒಂದು ನಿಮಿಷ, ಒಂದು ಪ್ರಶ್ನೆ ಮುಗಿಸಾದ್ಮೇಲೆ ನೀವು ಕೇಳಿ, ನಿಲ್ಲಿಸ್ಬೇಕಾಗ್ತದೆ. ಬಟ್ ಕೆಲವೊಂದು ಬಾರಿ ಏನಾಗ್ತದೆ, ಕೆಲವರು ಅದು ತಪ್ಪು ಮಾಹಿತಿಯಿಂದ ಆಗ್ತದ, ಏನು ನೆಗ್ಲಿಜೆನ್ಸಿಂದ ಆಗುತ್ತೋ ಗೊತ್ತಿಲ್ಲ, ಎಲ್ಲೋ ಬಿದ್ದು ಆಗಲೇ 3-4 ಸೆಕೆಂಡ್ ಆಗೋಗಿರುತ್ತೆ, ಆವಾಗ ನಾನು ಮೂವ್ ಮಾಡ್ತೀನಿ ಅಂತ ಹೋಗ್ತಾರೆ. ಹೋದಾಗ ಇನ್ನೇನು ಅದು ರೆಡ್ ಬಂದಿರುತ್ತೆ, ಆವಾಗ ಕ್ರಾಸ್ ಆಗ್ತಾರೆ. ಅಂಥ ಟೈಮಲ್ಲಿ ಕೆಲವೊಂದು ಬಾರಿ ರೆಡ್ ಸಿಗ್ನಲ್ನಲ್ಲಿ ಫೈನ್ಸ್ ಬಿದ್ದಿರುತ್ತೆ. ಬಟ್ ಎಲ್ಲೋನಲ್ಲಿ ಕ್ರಾಸ್ ಆಗುವಾಗ ಯಾವುದೂ ಮಾಡಿಲ್ಲ, ಯಾವುದು ಫೈನ್ಸ್ ಬರಲ್ಲ.
ಸರ್, ಎಲ್ಲೋ ಅಲ್ಲ ಸರ್, ಬಿದ್ದಿರುತ್ತೆ ಲಾಸ್ಟ್ ಎಂಡಲ್ಲಿ ಅವ್ರಿಗೆ ಗ್ರೀನ್ ಇದೆ ಅಂತ ದಾಟ್ತಾ ಇರ್ತಾರೆ, ಅಷ್ಟಾಗೆ ಎಲ್ಲೋ ಬಿದ್ದಿರುತ್ತೆ, ಅವಾಗ ಫೈನ್ ಬರ್ತಾ ಇದೆ.
ಇಲ್ಲ ಇಲ್ಲ, ಹೇಳ್ತೀನಿ. ಈಗ ಇಲ್ಲಿ ಸಿಗ್ನಲ್ಸ್ shivamogga ಸಿಟಿನಲ್ಲಿ ಹೆಂಗೆ ವರ್ಕ್ ಆಗ್ತಿದೆ ಅಂತಂದರೆ, ಇದು it is automatic signals based on the load density of the vehicles ಏನಿರುತ್ತೆ ಅದರ ಆಧಾರದ ಮೇಲೆ ಸಿಗ್ನಲ್ಸು ಎಷ್ಟು ಡ್ಯೂರೇಷನ್ ಅಂತ ನೋಡ್ಕೊಳ್ತವೆ. ಮುಂಚೆ ಏನಿತ್ತು ಸ್ಟಾರ್ಟಿಂಗಲ್ಲಿ ಆ ನಂಬರ್ಸು ತೋರಿಸೋರು 60 ಸೆಕೆಂಡು, 59, 58, 55 ಆ ಥರ. ಸಡನ್ನಾಗಿ ಅದು 40 ಆಗ್ಬಿಡೋದು. ಅದು it used to create lot of confusion. So ಅದಕ್ಕೆ ಅದನ್ನು ತೆಗೆದ್ಬಿಟ್ಟು ಗ್ರೀನಿಂದ ರೆಡ್ ಆಗುವಾಗಲೂ ರೆಡ್ಡಿಂದ ಗ್ರೀನ್ ಆಗುವಾಗಲೂ ಮಧ್ಯೆ ಆಂಬರ್ನ ಕೊಡಲೇಬೇಕು ಅಂತಂದು ಹೇಳಿದ್ದೀವಿ. 5 ಸೆಕೆಂಡ್ಸ್ ಇದೆ. ಕೆಲವೊಂದು ಉದ್ದ ಇರತಕ್ಕಂಥ ಸ್ಟ್ರೆಚ್ನಲ್ಲಿ, ಈಗ IBC ಸರ್ಕಲ್ನಲ್ಲಿ ಅಲ್ಲಿ 6 ಸೆಕೆಂಡ್ ಮಾಡಿದ್ದೀವಿ. 6 ಸೆಕೆಂಡ್ ಆಂಬರ್ ಲೈಟ್ ಇರುತ್ತೆ. ಇದರ ಅರ್ಥ ಏನಂದರೆ, ಈಗ ಯಾರಾದರೂ ಸಿಗ್ನಲ್ನ ನಿಂತಿರ್ತಾರೆ ರೆಡ್ಡಲ್ಲಿ, ಅವ್ರಿಗೆ ಸಡನ್ನಾಗಿ ಗ್ರೀನ್ ಆಗಿಬಿಡ್ತು ಅಂತಂದರೆ ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೋಗ್ಲಿಕ್ಕೆ ಅಲ್ಲೇ ಒಂದು 3-4 ಸೆಕೆಂಡ್ ವೇಸ್ಟ್ ಆಗುತ್ತೆ ಅಂತಂದು ರೆಡಿ ಆಗಲಿ, let them get, ಅಂದರೆ ಆ ಗಾಡಿ ಆನ್ ಮಾಡಿಕೊಂಡು ಎಲ್ಲ ತಯಾರಿ ಮಾಡ್ಕೊಳ್ಳಿ ಅಂತಂದು ರೆಡ್ ಆದಮೇಲೂ ಕೂಡ ಆಂಬರ್ ಬರುತ್ತೆ. ಆಂಬರ್ ಬಂದು 5 ಸೆಕೆಂಡು ಅಥವಾ 6 ಸೆಕೆಂಡ್ ಆದ ನಂತರ ಮತ್ತೆ ಗ್ರೀನ್ ಬರುತ್ತೆ. ಅಗೈನ್ ಗ್ರೀನ್ ಇರುವಾಗಲೂ ಕೂಡ ಸಡನ್ನಾಗಿ ರೆಡ್ ಆಗಲ್ಲ, ಆಕ್ಸಿಡೆಂಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾದಾಗ ಸಡನ್ನಾಗಿ ನೀವು ಫಾಸ್ಟಾಗಿ ಬರ್ತಿರ್ತೀವಿ 50-60 ಕಿಲೋಮೀಟ್ರಲ್ಲಿ, ಸಡನ್ನಾಗಿ ರೆಡ್ ಆಗಿಬಿಡ್ತು ಅಂತಂದರೆ ಸಮಸ್ಯೆ ಆಗ್ತದೆ. ಗ್ರೀನ್ ಇದ್ದಿದ್ದು ಆಂಬರ್ ಆಗುತ್ತೆ. ಆಂಬರ್ನ ನೋಡಿಕೊಂಡು ಕಾಶಿಯಸ್ ಆಗಿ ನಿಲ್ಲಬೇಕು. ಅಲ್ಟಿಮೇಟ್ಲಿ ಸಿಗ್ನಲ್ ಏನಕ್ಕೋಸ್ಕರ, ಈಗ ನೀವಿಲ್ಲಿ ರೆಡ್ ಆಂಬರ್ ಬರುವಾಗ ನಾನು ಇಲ್ಲಪ್ಪ ನಾನು ಒಂಚೂರು ಹೋಗ್ಬೋಣ ಅಂತ ಮೂವ್ ಆಯಿತು ಅಂತಂದರೆ ಇನ್ನೊಂದು ಸಿಗ್ನಲ್ ಯಾವ್ದು ಗ್ರೀನ್ ಬಿಟ್ಟಿರ್ತಾರೆ, ಮತ್ತು ಇಲ್ಲಿ ರೆಡ್ ಆದಮೇಲೆ ಗ್ರೀನ್ ಬಿಡ್ತಾರಲ್ಲ, ಅಲ್ಲಿ ಆಕ್ಸಿಡೆಂಟ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಅದಕ್ಕೆ ಸಾರ್ವಜನಿಕರಿಗೆ ಹೇಳೋದೇನಂತಂದರೆ, signal it is for the good of everyone. ಈಗ 4 ರಸ್ತೆನಲ್ಲಿ ನಾನು ಫಸ್ಟ್ ಹೋಗ್ತೀನಪ್ಪ, ನೀವು 3 ಜನ ನಿಂತ್ಕೊಳ್ಳಿ, ಅದಾದಮೇಲೆ ನೀವು ಹೋಗಿ ನಾವು ನಿಂತ್ಕೋತೀವಿ ಅಂತ, it is a mutual agreement. ಅದು ಒಂದು ಫಾರ್ಮಾಲಿಟಿ is the signal ಅಷ್ಟೇನೆ. ಸೊ ನೀವು ಅಂದರೆ ಅದನ್ನು ಅಧಿಕೃತವಾಗಿ ಈ ಸಿಸ್ಟಮ್ನಲ್ಲಿ ಮಾಡಿಕೊಟ್ಟಿದ್ದಾರೆ. ನೀವೇ ಸಾರ್ವಜನಿಕರಿಗೂ ಹೇಳೋದೇನಂತಂದರೆ, when there is amber light, ನಿಮ್ಮದು ಯಾವ ಈ ಸಿಗ್ನಲ್ಕಿಂತ ನೀವು ಮುಂಚೆ ಇದ್ದೀರಿ ಅಂತಂದರೆ it is better to stop. ಸಿಗ್ನಲ್ನ ನೀವು ಕ್ರಾಸ್ ಮಾಡಿದ್ದೀರಿ ಅಂತಂದರೆ it is better to go proceed further ಅಂತ.
ಸರ್, ಕೆಲವು ಸಿಗ್ನಲ್ಗಳಲ್ಲಿ.
ಸರ್, ಇದು ಬಸ್ ಸ್ಟ್ಯಾಂಡ್ ಮತ್ತೆ ಪಕ್ಕದಲ್ಲೇ
ಇಲ್ಲ ಅವ್ರು ಕೇಳ್ಬಿಡ್ಲಿ.
ಅದು ಅವೈಜ್ಞಾನಿಕ ಅಂತ ಹೇಳಿ.
ಈಗ ನೋಡಿ,
ಆ ಬಸ್ ಸ್ಟ್ಯಾಂಡ್ ಬಸ್ಗಳು ಸಹ ಸಮಸ್ಯೆ ಕೊಡೋದಾಗಿರೋದು.
ಈಗ ಒಂದು ನಿಮಿಷ ಈಗ ಒಂದು ಕೆಲಸ ಮಾಡಿ, ಈಗ ಒಂದು ಕೆಲಸ ಮಾಡಿ ಅದನ್ನು after lot of brainstorming, the circle itself is very complicated.
ಅದು ಸರ್ಕಲ್ ಇರೋದ್ರಿಂದ ಅಲ್ಲಿ ಸಿಗ್ನಲ್ ಅವಶ್ಯಕತೆ ಇಲ್ಲ ಅನ್ನೋದು.
ಒಂದು ಸರ್ಕಲಿಂದ ಇನ್ನೊಂದು ಮಿಳಘಟ್ಟ ಸರ್ಕಲ್ಗೆ ಹಾರ್ಡ್ಲಿ ಒಂದು 50 to 60 meters ಇದೆ. After lot of brainstorming ಅದನ್ನು ಮಾಡಿದ್ದೀವಿ. ಇನ್ನೂ ಬೆಟರ್ ಐಡಿಯಾಸ್ ಏನಾದ್ರು ಇದೆ, ಅವೈಜ್ಞಾನಿಕ ಇಲ್ಲ ಸರ್ ನಂದು ವೈಜ್ಞಾನಿಕ ಸೊಲ್ಯೂಷನ್ ಇದೆ ಅಂತಂದರೆ ತೊಗೊಂಡು ಬನ್ನಿ, we'll see that and if it is good we'll implement it.
sir, ಇಲ್ಲಿ signal Sir, ಇಲ್ಲಿ.
KSRTC ಬಸ್ಗಳಿಂದಲೂ ಸಮಸ್ಯೆ. ಎಡದಿಂದ ಬಲಕ್ಕೆ ನುಗ್ಗುವ ಕೆಎಸ್ಆರ್ಟಿಸಿ ಬಸ್ಗಳು. ನೇರವಾಗಿ ಹೋಗುವವರು ಏನ್ ಮಾಡಬೇಕು?
thirthahalli ಕಡೆಯಿಂದ ಮೆಗ್ಗನ್ ಆಸ್ಪತ್ರೆ ಕಡೆಗೆ ಹೋಗೋದಕ್ಕೆ ಗ್ರೀನ್ ಸಿಗ್ನಲ್ಗಾಗಿ ವಾಹನ ಸವಾರರು ಕಾದು ಕುಳಿತಿರ್ತಾರೆ. ಆದ್ರೆ ಸಿಗ್ನಲ್ ಬಿದ್ದ ತಕ್ಷಣ ಕೆಎಸ್ಆರ್ಟಿಸಿ ನಿಲ್ದಾಣದ ಕಡೆಯಿಂದ ಬರುವ ಬಸ್ಗಳು ಎಡದಿಂದ ಸೀದಾ ಬಲಕ್ಕೆ ನುಗ್ತವೆ. thirthahalli ಯ ರೋಡ್ ಕಡೆಗೋ, ಬಿಎಚ್ ರೋಡ್ ಕಡೆಗೋ, bhadravathi ಕಡೆಗೋ ಹೋಗ್ಬೇಕಾದ್ರೆ ಹಾಗೆ ಹೋಗ್ಬೇಕು. ಈ ಸಮಯದಲ್ಲಿ ನೇರವಾಗಿ ಮೆಗ್ಗಾನ್ ಕಡೆ ಚಲಿಸಬೇಕಾದ ವಾಹನಗಳು ನಿಂತುಕೊಳ್ಬೇಕಾಗಿರುತ್ತದೆ. ಪ್ರತಿನಿತ್ಯ ಇದುವೇ ದೊಡ್ಡ ಸಮಸ್ಯೆಯಾಗಿದೆ. ಒಂದು ವೇಳೆ ಯಾರಾದ್ರೂ ಬಸ್ಗಳನ್ನ ನೋಡದೆ ಹಾಗೆ ನುಗ್ಗಿದ್ರೆ ಅಪಘಾತವಾಗೋದು ಪಕ್ಕಾ. ಈ ಅಶೋಕ ವೃತ್ತದಲ್ಲಿ ಮೊದಲು ಸಿಗ್ನಲ್ ಹಾಕಿರ್ಲಿಲ್ಲ. ಆದ್ರೆ ಈಗ ಇತ್ತೀಚೆಗೆ ಸಿಗ್ನಲ್ ಅಳವಡಿಕೆ ಮಾಡಿದ ಬಳಿಕ ಸಾರ್ವಜನಿಕರು ತೊಂದರೆಗೆ ಸಿಲುಕಿಕೊಂಡಿದ್ದಾರೆ.
ಅಲ್ಲ, ನಾನು ಅದೇ ಹೇಳಿದ್ನಲ್ವಾ, ನಾನು ಇಲ್ಲಿ ಕೂಡ ಆ್ಯಂಬರ್ದು ಡ್ಯೂರೇಷನ್ ಜಾಸ್ತಿ ಇಟ್ಟಿದ್ದೀವಿ. ಕೆಲವೊಂದು ಬಾರಿ even I have faced it. Ashoka ಸರ್ಕಲ್ನ ನಾವು ಕ್ರಾಸ್ ಮಾಡಿ ಬಂದಾಗ ಮಿಳ್ಗಟ್ಟದಲ್ಲಿ ಕೊನೆ ಮೂಮೆಂಟಲ್ಲಿರುವಾಗ ನಾವು ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಯಾಕಂದರೆ the signal itself is like that. ಈಗ ನಾನು ಅಶೋಕ ಸಿಗ್ನಲ್ಗೂ ಒಂದು ಸರ್ಕಲ್ಗೂ ಒಂದು ಸಿಗ್ನಲ್ ಮಾಡಿ ಮಿಲ್ಗಟ್ಟಾಗೂ ಒಂದು ಸಿಗ್ನಲ್ ಮಾಡಿದ್ರೆ ಅದು ಸಾಕಾಗಲ್ಲ, ಇನ್ನೂ ಜಾಸ್ತಿ ಸಮಸ್ಯೆ ಆಗ್ಬಿಡ್ತದೆ. This is the least troublesome solution.
ಅಲ್ಲ, ಒಂದು ಸರ್ಕಲ್ ಅನ್ನ ಇದು ಮಾಡಿದ್ರೆ ಸಾಕ. ಅಲ್ಲ, ಅಲ್ಲಿ ಸರ್ಕಲ್ ಇರೋದ್ರಿಂದ
ಅಂದರೆ ಒಂದು ಕೆಲಸ ಮಾಡಿ, you come up with a solution. ನಿಮ್ಗೇನಾದ್ರು ideas ಇದೆಯಲ್ವಾ, we are open to accepting it.
Sir, circle ಇರೋದ್ರಿಂದ ಅಲ್ಲಿ ಸಿಗ್ನಲ್ ಅವಶ್ಯಕತೆ ಇಲ್ಲ ಅನ್ನೋದು.
ಎಲ್ಲಿ
ಆ ಸರ್ಕಲ್ ಇರೋದ್ರಿಂದ, ಮಧ್ಯದಲ್ಲಿ ಈ ಕಡೆ ಸರ್ಕಲ್ ಇರೋದ್ರಿಂದ, ತಿರುಗುದ್ರಿಂದ ಅಲ್ಲಿ ಸಿಗ್ನಲ್ ಅವಶ್ಯಕತೆ ಇಲ್ಲ.
ಒಂದು ಕೆಲಸ ಮಾಡಿ, ಅಲ್ಲಿ ಸಿಗ್ನಲ್ ಅವಶ್ಯಕತೆ ಇಲ್ಲ ಅಂತಂದರೆ how should it work ಅಂತಂದು you come up with a proposal. If it is good, definitely we'll implement it.
ಅಲ್ಲ ಸರ್, ಸಿಗ್ನಲ್ಲೇ ಬೇಡ ಅಂದಾಗ ಅಲ್ಲಿ ಎರಡೇ ಸಿಗ್ನಲ್.
ಎಲ್ಲಿ, ಯಾವುದ್ರಲ್ಲಿ?
ಎರಡನೇ ಸಿಗ್ನಲ್ ಮಿಳಘಟ್ಟ ಇಲ್ಲ ಅಂದ್ರೆ ಆ ಕಡೆ ಸರ್.
ಮಿಳ್ಗಟ್ಟ ಹತ್ರನಾ? ಏನಾಗ್ತದೆ, ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ಕಡೆಯಿಂದನೂ ಬರ್ತಾರೆ, ಮಿಳ್ಗಟ್ಟ ಕಡೆಯಿಂದನೂ ಲೆಫ್ಟು ಬರ್ತಾರೆ, ರೈಟು ಹೋಗ್ತಾರೆ. ಮತ್ತು ನಮ್ಮ ಈ ಮೇಯ್ನ್ ರೋಡ್ ಇಲ್ಲಿ ಸಾಗರ ರೋಡ್ ಕಡೆಯಿಂದ ಬರ್ತೀವಲ್ವ, ಅಲ್ಲೂ ಕೂಡ ಬರ್ತಾರೆ. ಇನ್ ಕೇಸ್ ಒಂದು ನಿಮಿಷ, ಇನ್ ಕೇಸ್ ಏನಾದರೂ ಇನ್ ಕೇಸ್ ಏನಾದರೂ ನಾವು ಸಿಗ್ನಲ್ ಹಾಕಿಲ್ಲ ಅಲ್ಲಿ ಅಂತಂದರೆ ಅಶೋಕ ಸಿಗ್ನಲಲ್ಲಿ ಬರೀ ಅಲ್ಲಿನೇನು ಫುಲ್ಲು ಜಾಮ್ ಆಗಿಬಿಡ್ತದೆ.
ಅವಾಗಲೇ ಆರಾಮಾಗಿ ಹೋಗ್ತಾ ಇದ್ದು ಸರ್ ಅದು.
ಫಾರ್ ಎಕ್ಸಾಂಪಲ್, ಅಶೋಕ ಸಿಗ್ನಲ್ನಲ್ಲಿ ಸಿಗ್ನಲ್ ಲೈಟ್ ಆನ್ ಆಗಿರುತ್ತೆ, red signal towards Sagara road ಅಂತ ಇಟ್ಕೊಳ್ಳಿ. ಈ ಆರು ಆ ವೆಹಿಕಲ್ಸು ನಮ್ಮ ಮಿಳ್ಗಟ್ಟವರೆಗೂ ಬಂತು ಅಂತಂದರೆ ಇವ್ರು ಮಿಳ್ಗಟ್ಟಯಿಂದ ಟುವರ್ಡ್ಸ್ ಅಶೋಕ ಸರ್ಕಲ್ ಅಥವಾ ಎ ಸರ್ಕಲ್ಲು ಅಥವಾ thirthahalli ರೋಡ್ ಯಾರ್ಯಾರು ಹೋಗಬೇಕು ಅವರೆಲ್ಲರೂ ಕೂಡ ಇಲ್ಲಿ ರೋಡಲ್ಲೇ ಜಾಮ್ ಆಗಿಬಿಡ್ತಾರೆ. ಅರ್ಥ ಆಯ್ತಾ? ಸೊ that ಇವರು ಪಾಸ್ ಆಗ್ಲಿಕ್ಕಾಗಲ್ಲ, ಆ ಕಡೆಯವರು ಪಾಸ್ ಆಗ್ಲಿಕ್ಕಾಗಲ್ಲ. Entire Ashoka circle will be jammed. ನಿಮ್ಗೇನಾದ್ರು ಬೇರೆ ಸೊಲ್ಯೂಷನ್ ಇತ್ತು ಅಂತಂದ್ರೆ you please bring up.
sir, ಈಗ ಸವಾರ್ ಲೈನ್ ರಸ್ತೆಯಿಂದ ಬರೋರು ಇಲ್ಲಿ ರಿವರ್ಸಲ್ಲಿ ಬರ್ತಾ ಇರ್ತಾರೆ. ನೀವು ಅಟ್ಲೀಸ್ಟ್ ಆ ರೋಡ್ ಸ್ವಲ್ಪ ಡಿವೈಡರ್ ಓಪನ್ ಮಾಡಿಸಿದ್ರೆ ನೇರವಾಗಿ ತಿರ್ಕೊಂಡು ಬರ್ತಾರೆ.
ಈಗ ಒಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿರಿ, ಒಂದು ಕೆಲಸ ಮಾಡಿ, you do one thing.
ಆಮೇಲೆ ಇಲ್ಲಿ ಮತ್ತೆ ಆಟೋ ಕಾಂಪ್ಲೆಕ್ಸ್ ಹತ್ರ ಅವೆರಡು ಕಡೆ ನೀವು ಓಪನ್ ಮಾಡಿಸ್ಬೇಕು ಸರ್. ಇಲ್ಲದೆ ಇದ್ರೆ ಅದಾಗಲ್ಲ.
ಆಫೀಸಲ್ಲಿ ಇರ್ತೀನಿ ನಾನು, ನಿಮ್ದು ಏನಾದರೂ ಸಜೆಷನ್ಸ್ ಇತ್ತು ಅಂತಂದರೆ you bring it to me.
ಅಲ್ಲ, ಓಪನ್ ಮಾಡಿಸಿ, ಇಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಸರ್, wrong ಸೈಡಲ್ಲಿ ಹೋಗ್ತಾರೆ.
ಹ್ಞೂ ರೀ, bring it to me. ಇಲ್ಲಿ ನಿಂತ್ಕೊಂಡು ಇಲ್ಲೇ ಓಪನ್ ಮಾಡಿಸಿ ಅಂದರೆ ಮಾಡಲಿಕ್ಕಾಗಲ್ಲ ಅದು. You come up with the solution. ಅದನ್ನು ತೊಗೊಂಡು ಬಂದು ಡಿಸ್ಕಷನ್ ಮಾಡಿ, if it is feasible, definitely we'll do it.
Ashoka signal ಸಮಸ್ಯೆಗೆ ಪರಿಹಾರವೇ ಇಲ್ವಾ? ವಾಹನ ಸವಾರರ ಸಂಕಷ್ಟ ಕೇಳೋರ್ಯಾರು? ಸದ್ಯದ ಮಟ್ಟಿಗೆ Shivamogga ದ ಜನರಿಗೆ ಯಕ್ಷ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಅಶೋಕ ಸಿಗ್ನಲ್ ಸಮಸ್ಯೆಗೆ ಪರಿಹಾರವೇ ಇಲ್ವಾ ಅನ್ನೋ ಪ್ರಶ್ನೆ ಹುಟ್ಟುಕೊಂಡಿದೆ. ಒಂದು ಸಿಗ್ನಲ್ ಆಫ್ ಮಾಡಿ ಅಂತ ಹೇಳಿದ್ರು ಅದರಿಂದಲೂ ಟ್ರಾಫಿಕ್ ಸಮಸ್ಯೆ ಉದ್ಭವಿಸುತ್ತದೆ ಅಂತ ಎಸ್ಪಿ ಮಿಥುನ್ ಕುಮಾರ್ ಅವರು ಹೇಳಿದ್ದಾರೆ. ಕೆಎಸ್ಆರ್ಟಿಸಿ ಮತ್ತು ಖಾಸಗಿ ಬಸ್ ನಿಲ್ದಾಣದ ಬಳಿ ಇರುವ ಈ ಎರಡು ಸಿಗ್ನಲ್ ಸಮಸ್ಯೆಯ ವಿಷಯ ಸದ್ಯ ಕಗ್ಗಂಟಾಗಿದೆ. ಅದ್ಯಾವಾಗ ಇಲ್ಲಿನ ಸಮಸ್ಯೆ ಬಗೆಹರಿಯತ್ತೋ ಗೊತ್ತಿಲ್ಲ. ವಾಹನ ಸವಾರರು ಮಾತ್ರ ನಿತ್ಯ ಹರಸಾಹಸ ಮಾಡುತ್ತಲೇ ಇದ್ದಾರೆ. News room, Kannada medium 24x7.